ಗೈಸ್ ವೀಕ್ಷಕರೇ ಇವತ್ತು ನಾನು ಮಿಡಗೇಸಿ ಬಳಿ ಇರುವ ಒಂದು ಸೆತ್ಗೇನಹಳ್ಳಿ ರೆಡ್ಡಿಹಳ್ಳಿಯಿಂದ ಎಲ್ಲ ಶೆಟ್ಟೆನರು ಕುಂಚಿಟಿಗರು ಶೆಟ್ಟೆನೋರು ಅವ್ರದ್ದು ಸಂಪ್ರದಾಯಂತೆ ಏನೆಲ್ಲ ಧಾರ್ಮಿಕಗಳಿದೆ ನಮ್ಮ ಸನಾತನ ಧರ್ಮದಲ್ಲಿ ಆ ವಿಶೇಷತೆ ಎಲ್ಲ ಕೇಳನ ಬನ್ನಿ ಅದೇ ಗ್ರಾಮದಲ್ಲಿ ಇವತ್ತು ಲಕ್ಕಮ್ಮ ಕಾವಲಮ್ಮ ಆದಿಶಕ್ತಿ ದೇವತೆ ಆ ಅದ್ರದ್ದು ಬಗ್ಗೆ ಏನೆಲ್ಲ ನಡೀತು ಅಂತ ವಿಶೇಷವಾಗಿ ಗ್ರಾಮಸ್ಥರನ್ನ ಕೇಳೋಣ ಬನ್ನಿ ನಮಸ್ಕಾರ ಸರ್ ನಮಸ್ಕಾರ ಸರ್ ಹಾಂ ಇದ್ರದ್ದು ಬಗ್ಗೆ ವಿತೇಶ ಹೇಳ್ತೀರಾ ನೀವು ಹೌದು ಸರ್ ಹಾಂ ಇದು ಎಷ್ಟು ದಿನದಿಂದ ನಡಿಬೇಕು ಇದು ಪುರಾತನ ಕಾಲದಿಂದ ನಡಿತಾ ಇದೆ ಸರ್ ಇದು ಹಾಂ ಹಾಂ ನಮಗೆ ಅನುಕೂಲ ಆದಂಗೆ ಐದು ವರ್ಷಕ್ಕೂ ಹತ್ತು ವರ್ಷಕ್ಕೂ ಮಾಡ್ತಾನೆ ಇರ್ತೀವಿ ಮೊನ್ನೆ ಮಾಡಬೇಕಾಗಿತ್ತಿಲ್ ಮೂರು ವರ್ಷದ ಮುಂಚೆ ಹ್ಞೂ ಕೊರೋನ ಬಂದೆವು ಮಾಡಲಿಲ್ಲ ಆ ಒಂದು ಉದ್ದೇಶಕ್ಕೋಸ್ಕರ ಈ ವರ್ಷ ನಾವು ರಣ್ಣ ತಂಬದೆಲ್ಲ ಸೇರಿ ನಾವು ಮಾಡಿದ್ದೀವಿ ಸರ್ ಇದು ಜಲ್ದೀ ಎಷ್ಟೊತ್ತಿಗೆ ಎಲ್ಲಿಂದ ಈ ದೇವರೆಲ್ಲ ಬಂದಿದೆ ರೆಡ್ಹಳ್ಳಿಯಿಂದ ಒಂದು ಬಂದಿದೆ ಕಾವಲಮ್ಮ ರೆಡ್ಡಿಯಿಂದ ಬಂದಿದೆ ಸರ್ ಕಾವಲಮ್ಮ ಬಂದಿದೆ ಆದಿಶಕ್ತಿ ಲೆಕ್ಕಮ್ಮಿಯಿಂದ ಬಂದಿದೆ ಸರ್ ಮಿಡ್ಗೇಶಿ ಬೆಟ್ಟದ ಹತ್ರ ಬೆಟ್ಟದ ಅಲ್ಲಿಂದ ಇಲ್ಲಿ ಕರ್ಕ ಬಂದು ನೀವು ಕುಂಚಿಟಿಗೂ ಸಮುದಾಯದಲ್ಲಿ ಸಂಪ್ರದಾಯ ಪ್ರಕಾರ ನಾವು ಮಾಡಿದ್ವಿ ಸರ್ ನಿಮ್ಮ ಸಮುದಾಯದಂತೆ ಕರ್ಕ ಬಂದು ದೇವ್ರನ್ನ ಜಲದಿ ಮಾಡಿ ಮಧ್ಯರಾತ್ರಿ ಒಂದು ಗಂಟೆಯಿಂದ ದೇವರ ಕೈಕರ್ಯಗಳೆಲ್ಲ ಶುರುವಾಗ್ತದೆ ಸರ್ ಶುರುವಾಗಲೇ ಮೆರವಣಿಗೆ ಮಾಡ್ಕೊಂಡು ದೇವಿಯನ್ನು ಕರ್ಕೊಂಡಿ ಬೆಳಗಿಂದ ಒಂದು ನಾಲ್ಕು ಐದು ಆಮೇಲೆ ಇಲ್ಲಿ ಗಂಗಾ ಸ್ನಾನ ಮಾಡಿದ್ಮೇಲೆ ಎಲ್ಲ ಅಣ್ಣ ತಂದರು ಅವ್ರ ನೆಂಟರು ಪ್ರತಿಯೊಬ್ರು ಇದರಲ್ಲಿ ಇದರಲ್ಲಿ ಇಲ್ಲಿ ನಿಮ್ಗೆ ದಂಗೆ ಇದು ಬಾವಿ ತೆಗಿಬೇಕಾದ್ರೆ ಗಂಗೆ ಸಿಕ್ಕಿತ್ತಾ ಇಲ್ಲಿ ಸಿಕ್ಕಿತ್ತು ಅದೇ ಸ್ವಲ್ಪ ಸಿಕ್ಕಿತ್ತು ಅಂದ್ರು ಸ್ವಲ್ಪ ಸಿಕ್ಕಿತ್ತು ಆಮೇಲೆ ಬಂದ್ ನೋಡಿದ್ರೆ ಮೂರಡಿ ನೀರು ಬಂದಿದೆ ಆ ಗಂಗೆ ಆ ದೇವ್ರು ಇಲ್ಲಿ ಬಂದಾದ್ಮೇಲೆ ಇಲ್ಲ ಫಸ್ಟ್ ಬಂದಿತ್ತು ಬಂದಾದ್ಮೇಲೆ ಬಾವಿ ತೆಗ್ದಿದ್ದೆ ಇಲ್ಲಿಲ್ಲ ನೆನ್ನೆ ದಿನ ತೆಗ್ದಿದ್ವಿ ಸರ್ ನೆನ್ನೆ ತೆಗೆದು ಆಮೇಲೆ ಇವಾಗ ಮುಚ್ಚಿತೀವಿ ಸರ್ ಹಂಗೆ ಆ ದೇವ್ರನ್ನ ಕರ್ಕ ಬಂದು ಇಲ್ಲಿ ಜಲ್ದಿ ಮಾಡಿ ನೀರು ಆ ದೇವ್ರ ಪೋಷಣೆ ಮಾಡಿ ಹೌದು ಎಲ್ಲಾ ಸಿಟ್ಟೇನಾದ್ರು ಬಂದು ಬಾ ನೆಲ್ಲ ಕಟ್ಟಸಿ ಅವ್ರಿಗೆಲ್ಲ ಏನೇನ್ ಕೊಡ್ಬೇಕು ಅದೆಲ್ಲ ಕೊಟ್ಟು ಕೊಟ್ಟು ಸಮುದಾಯದಲ್ಲಿ ಏನ್ ಸಂಪ್ರದಾಯ ಪ್ರಕಾರ ಆ ಇಲ್ಲಿ ಗಂಗೆ ಸ್ನಾನ ಮಾಡಿಸಿ ಅಲ್ಲಿ ಇಟ್ಕೊಂಡು ಅಲ್ಲಿ ಬಂದಂತ ಭಕ್ತರುಗಳಿಗೆ ಊಟ ಅಲ್ಲಿ ಊಟ ಆಗಿರ್ಬೋದು ಪೂಜೆ ಆಗಿರ್ಬೋದು ಎಲ್ಲ ಐದು ದಿನ ಐದು ದಿನದಿಂದ ಸಂತೀಸಿನ ಇರ್ ದಿನ ಇದೆ ಹಿಂಗೆ ಜಾತ್ರೆ ಹಿಂಗೆ ಇರುತ್ತಾ ಇಲ್ಲ ಇಲ್ಲ ಹೋಗುತ್ತೆ ಸರ್ ಹೋಗುತ್ತೆ ದೇವಸ್ಥಾನಕ್ಕೆ ಹೋಗುತ್ತೆ ನಾಳೆಯಿಂದ

ನೋಡಿ ವೀಕ್ಷಕರೇ ಇವತ್ತೆಲ್ಲ ಕುಂಚಿಟಿಗರು ಸಮುದಾಯ ಏನೇನು ಧಾರ್ಮಿಕಗಳಿದೆಯೋ ಅದನ್ನೆಲ್ಲ ಮಾಡಿಕೊಂಡು ಇವತ್ತು ಇಷ್ಟು ಪ್ರಸಿದ್ಧಿವಾಗಿ ಮಾಡ್ತಾವ್ರೆ ಅದಕ್ಕೋಸ್ಕರ ನೋಡಿ ಸಾಕಷ್ಟು ಸಂಖ್ಯೆಯಲ್ಲಿ ನೆಂಟು ನಿಸ್ತರು ಅಂಡ್ ಸಂಖ್ಯೆಯಲ್ಲಿ ಯಾವುದೇ ಸಾವಿರಾರು ಸಂ ಭದ್ರತೆ ಇಲ್ಲ ಎಲ್ಲ ಅವ್ರವ್ರೆ ಕುಂಚಿಟಿಗರು ಸಮುದಾಯ ಯಾವುದು ಗಲಾಟೆ ತಾರಬಮ್ಮಗಳು ಇಲ್ದಲೆ ಧಾರ್ಮಿಕವಾದ ಒಂದು ಹಿಂದೂ ಸಂಪ್ರದಾಯದಂತೆ ನಡೀತಾ ಇದೆ ಹ್ಮ್ ಅಲ್ಲಿಗೆ ಒಂದ್ಸರಿ ಹೇಳ್ತೀರ ದೇವರುಗಳು ಅಕ್ಕ ತಂಗಿಯರು ಎಷ್ಟು ಜನ ಹಣ್ಣುಗಳಿದಾರೋ ಇಲ್ಲಿ ಹೆಣ್ಮಕ್ಳೆ ಸರ್ ಎಷ್ಟು ಜನ ಇದಾರೆ ಅಕ್ಕ ಜನ ಇದಾರೆ ಏಳು ಜನ ಅವ್ರದ್ದು ನೇಮಗ್ ಗೊತ್ತಾ ಮೂರೇ ಸರ್ ಗೊತ್ತಿರೋದು ಮೂರ್ ಗೊತ್ತಿದೆ ಇನ್ನು ನಾಲ್ಕು ಗೊತ್ತಿಲ್ಲ ಅದು ಮೂರ್ ಯಾವ್ಯಾವ್ದು ಒಂದು ಲಕ್ಕಮ್ಮ ಅಶಕ್ತಿ ಹ ಹ ಎರಡನೇದು ಕಾವಲಮ್ಮ ಹ ಇಷ್ಟು ಉರ್ಗೊಳ್ಳಮ್ಮ ಇಲ್ಲಿ ಮೂರ್ನೇದು ಉರ್ಗೊಳ್ಳಮ್ಮ ದೇವ್ರೆ ಕರ್ಕೊ ಬಂದಿರ ಸರ್ ಹೇವ್ ಹೆಸರು ಗೊತ್ತಿಲ್ಲ ನಮ್ಗೆ ಪೂಜಾರಪ್ಪ ಗೊತ್ತದು ಹಾ ಹಾ ಪೂಜಾರಪ್ಪ ಗೊತ್ತಾ ಈಗ ಇನ್ನ ನೋಡಿ ಸ್ನೇಹಿತರೆ ರೈತ ಬಂದವರು ಇಷ್ಟು ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದೆ ವಿಚಾರಗಳನ್ನ ಕೇಳಿದೀರ ನೋಡಿ ವೀಕ್ಷಕರೇ ಈಗ ಇದೆಲ್ಲ ಪೂಜೆ ಮಾಡಿದ್ದಾರೆ ಮಾಡಿ ಆದಮೇಲೆ ಬಾವಿಯಲ್ಲಿ ಹಾಕಿ ಎಲ್ಲ ಮುಚ್ಚುತ್ತಾರಂತೆ ಇದೆಲ್ಲ ಹಾಕಿ ಮುಚ್ಚಿ ಆಮಿಂತ ಆ ದೇವ್ರದ್ದು ಪೂಜೆ ಆಗೈತೆ ಆದ ನಂತರ ಈ ಗಂಗಮ್ಮನ ಪೋಷಣೆ ಮಾಡಿಕೊಂಡವ್ರೆ ನೋಡಿ ಗಂಗೆ ನೀರು ಸಿಕ್ಕಿರೋದು ಭಾಳ ವಿಶೇಷತೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ನೋಡಿ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದೆ ಜನಗಳು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಬಿಡುಗಿ ಇರುವ ಚತ್ರಿಕೇನಹಳ್ಳಿ ರಡ್ಡಿಹಳ್ಳಿ ತುಂಬ ಸೆಟ್ಟೇನಾದ್ರು ಇವರೆಲ್ಲ ಮುಗಿಸ್ಕೊಂಡು ಹೋಗ್ತಾರೆ ವಿಶೇಷ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ